ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಸೈಯದ್, ನಿಮಗೆಲ್ಲರಿಗೂ No. 1 channel ಮುಖಾಂತರ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬಹಳ ಮತ್ತೆ ಅತ್ಯಮೂಲ್ಯವಾದ ಒಂದು ರಾಜಕೀಯ ಸುದ್ದಿ. ಆ ರಾಜಕೀಯ ಸುದ್ದಿ ಏನಂದರೆ, ನಿನ್ನೆ ರಮೇಶ್ jarkiholi ಅವರು ಗೋಕಾಕ ಮತಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ನಂತರ ಪ್ರಮಾಣ ವಚನ ತೆಗೆದುಕೊಂಡರು. ಪ್ರಮಾಣ ವಚನ ತೆಗೆದುಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ಉಪಮುಖ್ಯಮಂತ್ರಿ ಆಗಬೇಕು. ಉಪಮುಖ್ಯಮಂತ್ರಿ ಆಗಲಿಕ್ಕೆ ಯಾಕೆ ಅಡೆತಡೆ ಆಗ್ತಾ ಇದೆ? ಮಾನ್ಯ ರೈಲ್ವೆ ಮಂತ್ರಿಯಾದಂಥ ಸುರೇಶ್ ಅಂಗಡಿಯವರು, ಪ್ರಭಾಕರ್ ಕೋರೆ ಅವರು, ಮಹಾಂತೇಶ್ ಕವಟಗಿಮಠ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ಶಶಿಕಲಾ ಜೊಲ್ಲೆ ಅವರು, ಯಾದವಾಡ್ ಅವರು, ಆನಂದ್ ಮಾಮನಿ ಅವರು, ಯಡಳ್ಳಿ ಅವರು, ಅನೇಕ ಘಟಾನುಘಟಿ ಉತ್ತರ karnataka ದಿಂದ ಮಹಾಪೂರವೇ ಬಂದಂಥ ಅನೇಕ ಶಾಸಕರ ಗುಂಪು ಯಡಿಯೂರಪ್ಪ ಮತ್ತು ಹೈಕಮಾಂಡ್ ಮೇಲೆ ಒತ್ತಡ ಹೇರಿದರೆ ತಕ್ಷಣ ಉಪಮುಖ್ಯಮಂತ್ರಿ ಆಗಬಹುದು. ಯಾಕೆ ಇದು ವಿಘ್ನಗಳು ಕಾಡ್ತಾ ಇದ್ದಾವೆ ವೀಕ್ಷಕರೇ? ನಿನ್ನೆನೂ ನಾನು ಹೇಳಿದ್ದೆ, ಯಾಕಂದರೆ ಸಮಸ್ಯೆ ಬಗೆಹರಿಸುವುದಕ್ಕಿಂತ ಜಟಿಲವಾಗುವ ಸಂಭವ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ, ಬಾಲಚಂದ್ರ jarkiholi ಅವರು ನಿನ್ನೆ ವಾರ್ನಿಂಗ್ ಸಹಿತ ಮಾಡಿದ್ರು, ನಮ್ಮ ಸಹೋದರನಿಗೆ ತಕ್ಷಣ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು, ಜಲಸಂಪನ್ಮೂಲ ಪ್ರಮುಖ ಖಾತೆ ಕಾಯ್ದಿರಿಸಬೇಕು, ಎಲ್ಲಿಗೆ ತಕ್ಷಣ ಕೊಡಬೇಕು. ಇದು ಒಂದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ. ಈ ಕಾರಣದಿಂದ ಪರಿಸ್ಥಿತಿ ನಿರ್ಮಾಣ ಹೇಗೆ ಆಗುತ್ತೆ ಅನ್ನೋದು ವೀಕ್ಷಕರೇ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಗೋಕಾಕ್ ತಾಲೂಕಿನ ಮಹಾಜನತೆ ಅದ್ಭುತವಾಗಿ, ಸರಳವಾಗಿ, ನೇರವಾಗಿ ರಮೇಶ್ jarkiholi ಅವರನ್ನ ಯಡಿಯೂರಪ್ಪ ಅವರು ಒಂದು ಮಾತು ಹೇಳಿದ ತಕ್ಷಣ ಮತದಾನ ಮಾಡಿ ಗೆಲ್ಲಿಸಿದ್ದು ಒಂದು ಸೂಕ್ತ ನಿರ್ಧಾರ. ಆ ನಿರ್ಧಾರದಂತೆ ಮಾನ್ಯ ಯಡಿಯೂರಪ್ಪನವರು ತಮ್ಮ ವಚನವನ್ನ ಪಾಲಿಸಬೇಕು. ಇದಕ್ಕೆ ಯಾವುದೋ ಮುಹೂರ್ತ, ಆ ಮುಹೂರ್ತ, ಈ ಮುಹೂರ್ತ ಅಂತ ಹೇಳ್ತಾ ಇದ್ದಾರೆ. ಯಾವ ಮುಹೂರ್ತ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಯಾಕಂದ್ರೆ ಸೂರ್ಯ ಚಂದ್ರ ಇರೋವರೆಗೇನು ಮುಹೂರ್ತನೇ ಇರ್ತವೆ. ಒಳ್ಳೆ ಕೆಲಸ ಆಗಲಿಕ್ಕೆ ಯಾವ ಮುಹೂರ್ತ ಇರೋಲ್ಲ. ಈ ಮುಹೂರ್ತದ ಒಂದು ನೆವ ಹೇಳಿ ಸಂಕ್ರಾಂತಿ ನಂತರ ಆಮೇಲೆ ಮತ್ತೊಂದು ಏನಾದರೂ ಹಬ್ಬ ಹರಿದಿನ ಬಂತು, ಮತ್ತೆ ಏನಾದರೂ ಸಮಸ್ಯೆಗಳಾದವು, ಕೇಂದ್ರ ಸಂಪುಟದಲ್ಲಿ ಏನೋ ಬಿಕ್ಕಟ್ಟು ಸೃಷ್ಟಿಸಿ ಆಯಿತು, ಯಾವುದೋ ಹೈಕಮಾಂಡು, ಇಲ್ಲಿ ಮೋದಿಯವರು ವಿದೇಶ ಪ್ರಯಾಣ ಹೋದರು, ಇಂಥವೆಲ್ಲ ಘಟನೆಗಳಿಂದ ನೆನೆಗುದಿಗೆ ಬೀಳ್ತಾ ಇದ್ದಂತೆ ಬರೋದು ಇನ್ನು 3 ವರ್ಷ ಸರ್ಕಾರ ಇರೋದು 3 ವರ್ಷ. ಈ 3 ವರ್ಷದಲ್ಲಿ ಜಟಿಲವಾದ ಸಮಸ್ಯೆಗಳು ರಮೇಶ್ jarkiholi ಅವ್ರ ಮೇಲೆ ಇವೆ. ಯಾಕಂದ್ರೆ ಅವರೆಲ್ಲ ಪ್ರಾಮಿಸ್ ಮಾಡಿದ್ದಾರೆ. ಮಂತ್ರಿ ಆದ ತಕ್ಷಣ ಕೆಲವು ಉತ್ತರ karnataka ದ ಪ್ರಮುಖ ಸಮಸ್ಯೆಗಳಿವೆ, ಬೆಳಗಾವಿ ಜಿಲ್ಲೆಯಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವುದಿದೆ, ಅನೇಕ ರೀತಿಯ ನಮ್ಮ ಉತ್ತರ karnataka ಬೆಳವಣಿಗೆಗೋಸ್ಕರ ಒಂದು ಪ್ರಬಲ ನಾಯಕರಾಗಿ ರಮೇಶ್ jarkiholi ಅವರು ಹೊರಹೊಮ್ಮಿದ್ದಾರೆ. ಈಗ ಸೀನಿಯರ್ ಮೋಸ್ಟ್ ರಮೇಶ್ jarkiholi ಅವರು ಬಹಳ ಅತ್ಯುತ್ತಮ ಕೆಲಸ ಮಾಡಲಿಕ್ಕೆ ಬಹಳ ಉತ್ಸಾಹದಿಂದಿದ್ದಾರೆ. 6ನೇ ಬಾರಿ ಶಾಸಕರಾದವರು, ಅನುಭವಿಕರು ಮತ್ತೆ ದಕ್ಷ ಆಡಳಿತಗಾರರು ಇದ್ದಾರೆ. ಅವರಿಗೆ ತಕ್ಷಣ ಒಂದು ಜವಾಬ್ದಾರಿ ವಹಿಸಿಬಿಟ್ರೆ ಗೋಕಾಕ ತಾಲೂಕಿನ ಜನ, ಉತ್ತರ karnataka ದ ಜನ ತಮ್ಮ ಸಮಸ್ಯೆಗಳನ್ನ ಹೇಳಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇದನ್ನು ತಕ್ಷಣ ಮಾನ್ಯ ಯಡಿಯೂರಪ್ಪನವರೇ ಬೇಗ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಪ್ರಮಾಣವಚನ ಕೊಡಿಸಬೇಕು. ಶಾಸಕರಾದ ಪ್ರಮಾಣವಚನ ಜೊತೆ ಜೊತೆನೇ ಉಪಮುಖ್ಯಮಂತ್ರಿ ಸ್ಥಾನ ಪ್ರಮಾಣವಚನ ಕೊಡಬೇಕಾಗಿತ್ತು. ಇದು ನಮ್ಮ ನಂಬರ್ 1 ಚಾನಲ್ದಿಂದ ಒಂದು ಒತ್ತಡ, ಅಭಿಪ್ರಾಯ, ಒಂದು ಮತದಾರರ ಪರವಾಗಿ, ಉತ್ತರ karnataka ದ ಜನತೆಯ ಪರವಾಗಿ ಯಡಿಯೂರಪ್ಪನವರಿಗೆ ಒಂದು ವಿನಂತಿ. ಈಗ ನೋಡಿ, ರಾಷ್ಟ್ರಪತಿ ಅಬ್ದುಲ್ ಕಲಾಂ ಇದ್ರು, ನಮ್ಮ ಭಾರತದ ರಾಷ್ಟ್ರಪತಿ ದಿವಂಗತ ಅಬ್ದುಲ್ ಕಲಾಂ ಇದ್ರು, ಕ್ಷಿಪಣಿ ತಯಾರಕರು, ಸಂಶೋಧಕರಿದ್ರು. ಅವರು ರಾಷ್ಟ್ರಪತಿ ಆದ ತಕ್ಷಣ ಅವರು ತಮ್ಮ ಮುನ್ನುಡಿಯಲ್ಲಿ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ, ಯಾವಾಗಲೂ ಜೀವನದಲ್ಲಿ ಯಾರನ್ನಾದರೂ ಕ್ಷಮಿಸಿ, ಆದರೆ ನಿಮ್ಮ ಸಹಾಯ ತಗೊಂಡು ನಿಮ್ಮನ್ನು ದೇವರು ಅಂತ ಹೇಳಿ ತಮ್ಮ ಕೆಲಸಗಳನ್ನ ಮಾಡಿಕೊಂಡು ನಿಮಗೆ ಮೋಸ ಮಾಡಿದವರನ್ನು ಯಾವತ್ತೂ ಕ್ಷಮಿಸಬೇಡ. ತಪ್ಪಿಗೆ ಕ್ಷಮೆ ಇದೆ, ಮೋಸಕ್ಕೆ ಕ್ಷಮೆ ಇಲ್ಲ, ಇಂಥ ನೀಚರಿಂದ ಎಚ್ಚರಿಕೆಯಿಂದಿರಿ. ಇದು ಯಾರು ಹೇಳಿದ್ದು? ಭಾರತದ ಒಂದು ಅತ್ಯುನ್ನತ ಹುದ್ದೆಗೇರಿದ ಮಹಾ ರಾಷ್ಟ್ರಪತಿಯಾದಂಥ ಅಬ್ದುಲ್ ಕಲಾಂ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ, ಜೀವನದಲ್ಲಿ ಯಾರಿಗಾದರೂ ಕ್ಷಮಿಸು, ತಪ್ಪಿಗೆ ಕ್ಷಮೆ ಇದೆ, ಆದರೆ ನಿನ್ನಿಂದ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಎಲ್ಲವನ್ನು ಭದ್ರವಾಗಿಟ್ಟುಕೊಂಡು ಮೋಸ ಮಾಡೋರಿಗೆ ಮಾತ್ರ ಕ್ಷಮಿಸಬೇಡ. ವಿದ್ವಾನ್ರು ಅವರು, ಬಹಳ ಜಾಣರು, ದೊಡ್ಡರ ಹುದ್ದೆಗೆ ಏರಿದವರು, ಇಂಥ ವ್ಯಕ್ತಿಗಳು ಒಂದು ಮುನ್ನುಡಿ ಬರೆದಂಥ ಕೆಲವು ಶಬ್ದಗಳನ್ನು ನಾವು ಅರ್ಥ ಮಾಡ್ಕೋಬೇಕು ವೀಕ್ಷಕರೇ. ಇದನ್ನು ಬಹಳ ಬಲವಾಗಿ ನಾವು ಪ್ರತಿಪಾದಿಸ್ತಾ ಇದ್ದೇವೆ. ತಕ್ಷಣ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. ಹಾತೊರಿತಾ ಇದ್ದಾರೆ, ಕುತೂಹಲದಿಂದ ಕಾಯ್ತಾ ಇದ್ದಾರೆ ಉತ್ತರ karnataka ದ ಜನತೆ. ಈಗ ಮತ್ತೊಂದು ಅದ್ಭುತ ಸುದ್ದಿ ನೋಡಿ. ನಮ್ಮ khanapur ಶಾಸಕಿ, ನಮ್ಮೆಲ್ಲರ ಪ್ರೀತಿಯ ಸಹೋದರಿ ಅಂತ ಹೇಳ್ತೀನಿ ನಾನು, ಯಾಕಂದರೆ ನಮ್ಮ ಜೊತೆ ಅವ್ರದ್ದು ಬಹಳ ಒಡನಾಟ ಸಂಬಂಧ, ಡಾಕ್ಟರ್ anjali nimbalkar ಅವರು ಕ್ರಿಕೆಟ್ ಪ್ರೇಮಿಗಳ ಜೊತೆ ಕ್ರಿಕೆಟ್ ಆಟ ಆಡುವಾಗ ತಮ್ಮ ಬ್ಯಾಟಿನಿಂದ ಒಂದು ಸಿಕ್ಸ್ ಹೊಡೆದಿದ್ದು ಸಹಿತ ನೀವು ದೃಶ್ಯದಲ್ಲಿ ನೋಡಬಹುದು. ನೋಡಿ, ಎಷ್ಟೊಂದು ಹುರುಪು ಉಲ್ಲಾಸದಿಂದ ನವ ಯುವಕರ ಪಡೆಗಳನ್ನ ತಯಾರು ಮಾಡ್ತಾ ಕ್ರೀಡೆಯಲ್ಲೂ ಭಾಗವಹಿಸಿ ಕ್ರಿಕೆಟ್ದಿಂದ ತಮ್ಮ ಬ್ಯಾಟಿನಿಂದ ಸಿಕ್ಸ್ ಹೊಡೆದಂಥ ಒಂದು ಶಾಸಕಿ ಡಾಕ್ಟರ್ anjali nimbalkar, khanapur ಶಾಸಕಿ. ಅದನ್ನು ಸಹಿತ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಇಂಥವೆಲ್ಲ ಬೆಳವಣಿಗೆಗಳು, ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳು, ಯುವಕರಿಗೆ ಒಂದು ಅಭಿವೃದ್ಧಿಯ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಿಂದ ಅನೇಕ ಸವಲತ್ತುಗಳನ್ನು ತಂದು, ಜಿಮ್ಗಳನ್ನು ತಂದು ಗ್ರಾಮೀಣ ಮಟ್ಟದಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನ ಮಾಡ್ತಾ ಇರುವಂಥ anjali nimbalkar ಅವರ ಬಗ್ಗೆ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಯಾಕಂದರೆ ಕೆಲವು ಹಳ್ಳಿಗಳಲ್ಲಿ ನಾವು ಸಂಚಾರ ಮಾಡಿದಾಗ ಕೆಲವು ಹಳ್ಳಿಗಳಲ್ಲಿ ಬ್ರಿಡ್ಜ್ ಸಹಿತ ಇದ್ದಿರಲಿಲ್ಲ ಮಕ್ಕಳಿಗೆ ಶಾಲೆಗೆ ಹೋಗೋಕ್ಕೋಸ್ಕರ. ಯಾಕಂದರೆ ಮೊದಲೇ ಅರಣ್ಯ ಪ್ರದೇಶ, ಅದು ದಟ್ಟಾರಣ್ಯ ಪ್ರದೇಶ. ಅರಣ್ಯವಾಸಿಗಳು ತಮ್ಮ ಮಕ್ಕಳಿಗೆ ಶಿಕ್ಷಣ ಕಲಿಸಿ ಹೋಗ್ಲಿಕ್ಕೆ ಕೆರೆಗಳು ಅಡ್ಡ ಬರ್ತಿದ್ವು. ಅಲ್ಲಿ ಎಂಥ ಫಲವತ್ತಾದ ಒಳ್ಳೆಯ ಅದ್ಭುತವಾದ ಬ್ರಿಡ್ಜ್ಗಳನ್ನ ನಿರ್ಮಿಸಿ ಅಲ್ಲಿರುವ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಇಂಜಿನಿಯರ್ಗಳಿಂದ ಎಲ್ಲ ರೀತಿಯಿಂದ ಸಲಹೆ ಸೂಚನೆ ಪಡೆದು ಕೆಲವು ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿದ್ದು ಒಂದು ಅದ್ಭುತ ಕಾರ್ಯ ಅವ್ರದ್ದು. ಯಾಕಂದರೆ ಇಂಥ ಶಾಸಕರು ನಮಗೆ ಬೇಕು. ಒಂದು ಮಹಿಳೆಯಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ನಂಬರ್ 1 ಚಾನಲ್ದಿಂದ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈಗ ನಮ್ಮ ಬೆಳಗಾವಿ ರಾಜಕಾರಣದಲ್ಲಿ ಕೆಲವು ಉತ್ತರ karnataka ದ ಅನೇಕ ಶಾಸಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಬಂದು ಗೋಕಾಕ್ ಮತಕ್ಷೇತ್ರಕ್ಕೆ ಅನೇಕ ರೀತಿಯ ಪ್ರಚಾರಗಳನ್ನ ಮಾಡಿದರು. ಆ ಪ್ರಚಾರ ಮಾಡಿದ ತಕ್ಷಣ ನಮಗೆ ಕೊಡಬಹುದಾದಂಥ ನಮ್ಮ ಹಕ್ಕಿನ ಉಪಮುಖ್ಯಮಂತ್ರಿ ಸ್ಥಾನವನ್ನು ರಮೇಶ್ jarkiholi ಅವರಿಗೆ ದಯವಿಟ್ಟು ದಯಪಾಲಿಸಬೇಕು. ತಕ್ಷಣ ಈ ಕಾರ್ಯ ಮಾಡಿದರೆ ಗೋಕಾಕ್ ತಾಲೂಕು ಮತ್ತು ಉತ್ತರ karnataka ದ ಜನತೆ ನೆಮ್ಮದಿಯ ಉಸಿರು ಬಿಟ್ಟಂತಾಗುತ್ತೆ. ಯಾಕಂದರೆ ಪದೇ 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 ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ. ಈ ರಾಜಕೀಯ ಬೆಳವಣಿಗೆಗಳಿಂದ ಅನೇಕ ರೀತಿಯ ಕೆಲವು ದುಷ್ಪರಿಣಾಮಗಳು ಆಗುತ್ತವೆ. ಯಾಕಂದರೆ ಜನ ಎಲ್ಲ ನಂಬಿ ಕೂತಿದ್ದಾರೆ. ಆ ಜನ ನಂಬಿದ ಕೂತಿದ ಮೇಲೆ ಯಾವುದೇ ರೀತಿಯ ಒಂದು ಪರಿಣಾಮಕಾರಿ ಕೆಲಸ ಆಗ್ಬೇಕಲ್ಲ. ಯಾಕಂದ್ರೆ ನೆನೆಗುದಿಗೆ ಬಿದ್ದಿದ್ದಾವೆ, ಬಹಳ ಯೋಜನೆಗಳಿದ್ದಾವೆ, ನೀರಾವರಿ ಯೋಜನೆಗಳಿದ್ದಾವೆ, ಅನೇಕ ರೈತರ ಕಬ್ಬು ಬೆಳೆಗಾರ ಸಮಸ್ಯೆಗಳಿದ್ದಾವೆ, ಅನೇಕ ಕೂಲಿಕಾರಗಳ ಸಮಸ್ಯೆಗಳಿದ್ದಾವೆ, ಅನೇಕ ಜನರಿಗೆ ವಸತಿ ಮಾಲಿಗೆ ಮನೆಗಳಿಲ್ಲ. ಆ ಪ್ರವಾಹ ಪೀಡಿತರಿಗೆ ಮನೆಗಳನ್ನು ನಿರ್ಮಾಣ ಮಾಡಬೇಕಾಗಿದೆ. ಬಲವಾದ ಬಹಳ ದೊಡ್ಡ ಬೆಟ್ಟದಂಥ ಸಮಸ್ಯೆಗಳ ರಮೇಶ್ jarkiholi ಅವರ ಮೇಲಿದ್ದಾವೆ. ಆ ರಮೇಶ್ jarkiholi ಅವರಿಗೆ ತಕ್ಷಣ ಮಂತ್ರಿ ಸ್ಥಾನ ಕೊಟ್ಟರೆ ಸರ್ಕಾರದಿಂದ ನೂರಾರು ಕೋಟಿ, ಸಾವಿರಾರು ಕೋಟಿ ಉತ್ತರ karnataka ಭಾಗಕ್ಕೆ ಅನುದಾನ ತಂದು ಒಂದು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಅವರಿಗೆ ಸಹಕರಿಸಬೇಕು. ಯಾರು? BJP high command, ಮುಖ್ಯಮಂತ್ರಿಗಳು, ಅನೇಕ ಮಂತ್ರಿಗಳು, ಅವರ ಒಂದು ಕೋರ್ ಕಮಿಟಿಯ ಸದಸ್ಯರು. ಇದನ್ನು ಬಹಳ ಒತ್ತಾಯದಿಂದ ನಾವು ಹೇಳ್ತಾ ಇದ್ದೀವಿ. ಇದು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಇದೊಂದು ಒಳ್ಳೆ ಸುದ್ದಿ. ನೀವು ವೀಕ್ಷಿಸಿ ವೀಕ್ಷಕರೇ, ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, number 1 channel bell button on ಮಾಡಿ. ಈ ವಿಸ್ತಾರವಾಗಿ ಬೆಳೀತಾ ಇದೆ ಈ ಚಾನಲ್ ನಿಮ್ಮದು. ಈ ಪ್ರೀತಿಯ ಚಾನಲ್ಗೆ ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ತಾನೆ. ನಮಸ್ಕಾರ ವೀಕ್ಷಕರೇ.
ರಮೇಶ್ ಲಕ್ಷ್ಮಣರಾವ್ jarkiholi ನಾನು ವಿಧಾನಸಭೆ ಸದಸ್ಯನಾಗಿ ಚುನಾಯಿಸಿಕೊಂಡಿದ್ದೇನೆ. ವಿಧಿ ದ್ವಾರ ಸ್ಥಾಪಿತವಾದ ಭಾರತ ಸಂವಿಧಾನದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೊಡ್ತೇನೆಂದು ನಾನು ಭಾರತ ಸಂವಿಧಾನವನ್ನು ನಿರ್ವಹಿಸುತ್ತೇನೆಂದು ನಾನು ಈ ದೇಶದ ಕರ್ತವ್ಯವನ್ನು ಶ್ರದ್ಧಾಪೂರ್ವಕ ನಿರ್ವಹಿಸುತ್ತೇನೆಂದು ಭಗವತ್ ಹೆಸರಿನಲ್ಲಿ ಪ್ರಮಾಣ ಮಾಡ್ತೇನೆ.